ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಮಗ ಮಾಧವ ಬಂದೇ ಬರ್ತಾನೆ ಅಂತಾರೆ ಗಿರಿಜಾ. ಅಲ್ಲ, ನಾವ್ಯಾಕೆ ಇವ್ರ ಮಾತು ಕೇಳ್ಕೊಂಡು ನಿಂತಿದ್ದೀವಿ? ಮೊದಲು ಮಾಧವಣ್ಣ ಇಲ್ಲಿ ಬಾರದೇ ಇರೋದಕ್ಕೆ ಇವ್ರು ಏನು ಮಾಡಿದ್ದಾರೆ ಅಂತ ನೋಡೋಣ ಅಂತಾಳೆ ರಕ್ಷಾ. ಅಯ್ಯೋ ಅಯ್ಯೋ, ಈ ಮನೆಯವ್ರ ಮುಗ್ಧತೆಗೆ ನಾನು ಏನಂತ ಹೇಳಿ, ಪಾಪ ಮಾಧವ ತನ್ನ ಪ್ರೇಯಸಿ ಜೊತೆ ಓಡೋಗಿದ್ದಾನೆ, ಅವನು ಯಾವುದೇ ಕಾರಣಕ್ಕೂ ವಾಪಸ್ ಬರೋದಿಲ್ಲ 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 ಅಂತಾರೆ ಚಂದ್ರಕಾಂತ್. ಆಗ ಮಾಧವ ಬಂದು ಸಾಕು ನಿಲ್ಲಿಸಿ ಅಂತ ಕೂಗ್ತಾನೆ. ಎಲ್ಲರೂ ಖುಷಿಯಿಂದ ಮಾಧವನ ನೋಡ್ತಾರೆ. ಸೂರ್ಯಕಾಂತ್ ಚಂದ್ರಕಾಂತ್ ಶಾಕ್ ಆಗ್ತಾರೆ. ಬೀಗ್ರೆ ನೋಡಿ ಮಾಧವ ಬಂದ, ನಾನು ಹೇಳಿರಲಿಲ್ವಾ? ನೋಡಮ್ಮ ಪ್ರಿಯ, ಹನುಮಂತಣ್ಣ ಮಾಧವ ಬಂದ ನೋಡಿ ಹನುಮಂತಣ್ಣ, ಗಿರಿಜಾ ಕೇಶವ ಮಾಧವ ಬಂದ ಕಣ್ರೋ ನೋಡ್ರೋ, ನಾನು ಹೇಳಿರ್ಲಿಲ್ವಾ ಮಾಧವ ಅಂಥವನಲ್ಲ ಅಂತ, ನೋಡ್ರೋ ಮಾಧವ ಅಂತ ನಂದನ್ ಹೇಳುವಾಗ ಅವನ ಪಕ್ಕ ಸುಕನ್ಯನು ಬರ್ತಾಳೆ. ಅಲ್ಲ ಕಣೋ ಮಾಧವ, ನಾವು ಅಂದ್ಕೊಂಡ್ವಿ ನೀನು ನಿನ್ನ ತಮ್ಮನ ತರಹ ಓಡ್ ಹೋಗಿ ಮದುವೆ ಆಗಿ ಬರ್ತೀಯಾ ಅಂತ, ನೀನು ನೋಡಿದರೆ ಹುಡುಗಿನ ಮದುವೆ ಮಂಟಪಕ್ಕೆ ಕರ್ಕೊಂಡು ಬಂದುಬಿಟ್ಟಿದ್ಯಾ, ಬೇಷ್ ಕಣೋ ಅಂತಾರೆ ಸೂರ್ಯಕಾಂತ್. ಪಾಪ ಅಣ್ಣ, ಇವ್ರು ಅವ್ರ ಮದುವೆಗೆ ಅಂತ ಖರ್ಚು ಮಾಡಿರೋ ದುಡ್ಡು ವೇಸ್ಟ್ ಆಗಬಾರ್ದು ಅಲ್ವಾ, ಅದಕ್ಕೆ ಇದೇ ಛತ್ರದಲ್ಲಿ ಮದುವೆ ಆಗೋಣ ಅಂತ ಹುಡುಗಿನ ಜೊತೆಯಲ್ಲೇ ಕರ್ಕೊಂಡು ಬಂದುಬಿಟ್ಟಿದ್ದಾನೆ. ಸೂಪರ್ ಕಣೋ ಮಾಧವ ನೀನು, ನಿನ್ನನ್ನು ನಾನು ಹೆದರು ಪುಕ್ಲ ಅಪ್ಪ ಹೇಳಿದ ಕೇಳ್ಕೊಂಡು ಬಿದ್ದಿರೋನು ಅಂದ್ಕೊಂಡ್ಬಿಟ್ಟಿದ್ದೆ, ಆದರೆ ನೀನು ಎಲ್ರಿಗಿಂತ ಧೈರ್ಯ ಜಾಸ್ತಿ ಇರೋದು ಅಂತಾರೆ ಚಂದ್ರಕಾಂತ್. ಮಾಧವ, ಯಾರೋ ಈ ಹುಡುಗಿ, ಆ ಹುಡುಗಿ ನಿನ್ನ ತಬ್ಕೊಂಡಿರೋ ಫೋಟೋ ತೋರಿಸಿ ಇವರೆಲ್ಲರ ಮುಂದೆ ಅವಮಾನ ಮಾಡ್ತಾ ಇದ್ದಾರಲ್ಲೋ, ನೋಡಿದರೆ ಆ ಹುಡುಗಿ ಜೊತೆ ಇಲ್ಲಿಗೂ ಬಂದಿದ್ಯಾ, ಏನು ನಡೀತಿದೆಯೋ ಇಲ್ಲಿ ನೋಡು, ನಿನ್ನನ್ನು ಮದುವೆ ಆಗಬೇಕಾಗಿರೋ ಹೆಣ್ಮಗು ಕಣ್ಣೀರು ಹಾಕ್ತಿದ್ಯಾ, ಅವಳಿಗೇನು ಅಂತ ಉತ್ತರ ಕೊಡ್ತೀಯೋ ಅಂತಾರೆ ಗಿರಿಜಾ. ನಿನ್ನ ಬಗ್ಗೆ ಇವ್ರು ಏನೇನೋ ಮಾತಾಡ್ತಾ ಇದ್ದಾರೆ ಕಣೋ, ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅದೆಲ್ಲ ಸುಳ್ಳು ಅಂತ ನಿರೂಪಿಸ್ಬೇಕು ಕಣೋ, ಮಾತಾಡೋ ಅಂತಾರೆ ನಂದನ್. ಒಬ್ಬ ಮನುಷ್ಯ ಯಾಕೆ ಸುಮ್ಮನಾಗ್ತಾನೆ ಹೇಳು, ತಾನಾಡೋ ಮಾತನ್ನು ಯಾರೂ ನಂಬೋದಿಲ್ಲ ಅಂತ. ಇವಾಗ ನೀನು ಹೇಳೋದನ್ನು ಯಾರೂ ನಂಬೋದಿಲ್ಲ ನಂದ, ನಾನು ಹೇಳ್ತಿರೋದನ್ನೇ ನಂಬ್ತಿರೋದು, ಸುಮ್ಮನೆ ಇದ್ಬಿಡು ನಂದ, ಸತ್ಯ ಹೊರಗೆ ಬಂದಾಯ್ತಲ್ಲ, ಆ ಸತ್ಯ ನಿನ್ನ ಕಣ್ಣೆದುರೇ ನಿಂತಿದೆಯಲ್ಲ ಅಂತಾರೆ ಸೂರ್ಯಕಾಂತ್. ನೀನು ಬಾಯಿ ಮುಚ್ಕೊಂಡಿರೋ, ನಮ್ಮನೆ ವಿಷಯದಲ್ಲಿ ನೀನು ಮತ್ತೆ ಮತ್ತೆ ತಲೆ ಹಾಕಬೇಡ, ಇದಕ್ಕೂ ನಿನಗೂ ಯಾವ ಸಂಬಂಧನೂ ಇಲ್ಲ ಅಂತಾರೆ ನಂದನ್. ಯಾಕೆ ಸಂಬಂಧ ಇಲ್ಲ ನಂದ? ಅವತ್ತು ನಮ್ಮನೆ ಮಗಳನ್ನು ನಿನ್ನ ಮನೆ ಮಗ ಓಡಿಸ್ಕೊಂಡು ಹೋದಾಗ ಸಂಬಂಧ ಇತ್ತು, ಇವಾಗ ಮಾತ್ರ ಸಂಬಂಧ ಇಲ್ವಾ? ನಮ್ಮ ಅಣ್ಣ ನನ್ನ ಮನೆ ಮಗಳು ಓಡ್ ಹೋದಾಗ ಜೀವನೇ ಬೇಡ ಅಂತ ಸಾಯೋಕೆ ಹೋಗಿದ್ದ, ಆಗ ನೀನು ಹೀರೋ ಥರ ಓಡ್ ಬಂದು ನಮಗೆ ಸಹಾಯ ಮಾಡಲಿಲ್ವಾ? ಈಗ ನಾವು ಮಾಡ್ತಿರೋದು ಅದನ್ನೇ. ನಾವು ಇಲ್ಲಿಗೆ ಬಂದಿದ್ದು ಯಾಕಂದರೆ ನಿನ್ನ ಮಗ ಯಾರ್ದೋ ಹುಡುಗಿ ಜೊತೆ ಓಡ್ ಹೋಗ್ತಿದ್ದಾನೆ, ನೀನು ಆಘಾತದಲ್ಲಿರ್ತೀಯ, ಆಗ ನಾವು ನಿನಗೆ ಸಮಾಧಾನ ಮಾಡಬೇಕು ಅಂತ ಇಲ್ಲಿಗೆ ಬಂದ್ವಿ ಅಪ್ಪ. ಏನೋ ಕಣ್ಣೀರು ಹಾಕ್ತಿದ್ಯಾ ಅಂತ ಒರ್ಸೋಕಂತ ಬಂದರೆ ನಮಗೆ ಬೈತಿದ್ಯಲ್ಲ ನಂದ, ವೆರಿ ಬ್ಯಾಡ್ ಅಂತಾರೆ ಚಂದ್ರಕಾಂತ್. ಮಾಧವ, ಈಗಲಾದರೂ ಮಾತಾಡೋ, ಇವರೆಲ್ಲ ಹೇಳ್ತಿರೋದು ಸುಳ್ಳು ಅಂತ ಹೇಳು, ನೀನು ಈ ಹುಡುಗಿನ ಇಷ್ಟಪಟ್ಟಿಲ್ಲ ತಾನೇ, ಮಾತಾಡೋ, ಈ ಹುಡುಗಿ ಜೊತೆ ನಿನ್ನ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿಲ್ಲ ಅನ್ನೋದನ್ನು ಹೇಳು ಅಂತಾರೆ ನಂದನ್. ಅಪ್ಪ, ಈಗಲೂ ಹೇಳ್ತೀನಿ, ನೀವು ತೋರಿಸಿದ ಹುಡುಗಿ ಮದುವೆ ಆಗೋ ಅಂದಿರೋ ಹುಡುಗಿನೇ ನಾನು ಮದುವೆ ಆಗೋದು ಅಂತಾನೆ ಮಾಧವ. ಆಗ ಎಲ್ಲರೂ ಖುಷಿ ಆಗ್ತಾರೆ. ಓಹೋ, ಅಪ್ಪ ತೋರಿಸೋ ಹುಡುಗಿನ ಮದುವೆ ಆಗ್ತೀಯಾ, ಮತ್ತೆ ನಿನ್ನ ಜೊತೆ ಕರ್ಕೊಂಡು ಬಂದಿದ್ಯಲ್ಲ ಈ ಹುಡುಗಿನ ಏನು ಮಾಡ್ತೀಯಾ ಅಂತಾರೆ ಸೂರ್ಯಕಾಂತ್. ಅಣ್ಣ ಆಗಲೇ ಹೇಳಿಲ್ವಾ ಇವನಿಗೆ ಸ್ವಲ್ಪ ಧೈರ್ಯ ಜಾಸ್ತಿ ಅಂತ, ಇಬ್ಬರ ಹೆಂಡಿರ ಮುದ್ದಿನ ಮಾಧವ ಆಗ್ತಾನೆ ಇವನು ಅಂತಾನೆ ಚಂದ್ರಕಾಂತ್. ಇಬ್ಬರು ನಗ್ತಾರೆ. ಆಗ ಮಾಧವ ಸಿಟ್ಟಿಂದ, ಮುಚ್ಚ್ರೋ ಬಾಯಿ, ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದಾಗ ಮಾತಾಡಿದರೆ ಚೆನ್ನಾಗಿರೋದಿಲ್ಲ, ನಾನು ಹೊಡೆಯೋ ಒಂದೊಂದು ಏಟಿನ ರುಚಿ ಹೇಗಿರುತ್ತೆ ಅಂತ ಶ್ರೀಕಂಠಂಗೆ ಗೊತ್ತಿದೆ. ಜಾಸ್ತಿ ಮಾತಾಡಿದರೆ ನಿಮಗೂ ಗೊತ್ತಾಗುತ್ತೆ. ಅಪ್ಪ, ಇವಳು ಸುಕನ್ಯಾ ಅಂತ. ನಾನು ಕಾಲೇಜಿನಲ್ಲಿ ಇರಬೇಕಾದ್ರೆ ಒಬ್ರನ್ನೊಬ್ಬರು ತುಂಬ ಇಷ್ಟಪಡ್ತಿದ್ವಿ. ಆಗ ಇವಳು ಮನೇಲಿ ಮದುವೆ ನಿಶ್ಚಯ ಮಾಡಿದರು. ಆಗ ಇವಳು ನಾವಿಬ್ಬರು ಓಡಿ ಹೋಗೋಣ ಅಂದ್ಲು. ಆದರೆ ನಾನು ನನಗಿಷ್ಟ ಇರಲಿಲ್ಲ ಅಪ್ಪ, ಯಾಕಂದರೆ ನಿಮ್ಮನ್ನೆಲ್ಲ ನೋಯಿಸಿ ಓಡಿ ಹೋಗೋದು ನನಗೆ ಸರಿ ಅನಿಸ್ಲಿಲ್ಲ. ಅದಕ್ಕೆ ನಾನು ಸುಕನ್ಯಾ ಇಬ್ಬರು ದೂರ ಆಗಿಬಿಟ್ವಿ. ಆಮೇಲೆ ಸುಕನ್ಯಾ ಬೇರೆ ಮದುವೆ ಆದ್ಲು ಅಲ್ವಾ. ಆದರೆ ಮೊನ್ನೆ ಇವಳನ್ನು ಮತ್ತೆ ಜ್ಯುವೆಲ್ಲರಿ ಶಾಪ್ನಲ್ಲಿ ನೋಡಿದೆ ಅಪ್ಪ. ಆಗಲೇ ಗೊತ್ತಾಗಿದ್ದು ಇವಳ ಗಂಡ ಇವಳಿಗೆ ಮೋಸ ಮಾಡಿದ್ದಾನೆ ಅಂತ. ಇವಳು ತುಂಬ ಕಷ್ಟದಲ್ಲಿದ್ಲಪ್ಪ. ಅದಕ್ಕೆ ನಾನು ನನಗೆ ಗೊತ್ತಿರೋ ಕಂಪ್ನಿನಲ್ಲಿ ರೆಫರ್ ಮಾಡಿ ಒಂದು ಕೆಲಸನೂ ಕೊಡಿಸಿದೆ. ಆಮೇಲೆ ಏನಾಯಿತು ಅಂತ ನಡೆದಿರೋದನ್ನು ಹೇಳ್ತಾ ಸುಕನ್ಯಾ ಸಾಯ್ತೀನಿ ಅಂದಿದ್ದಕ್ಕೆ ನಾನು ಅಲ್ಲಿಗೆ ಹೋದೆ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ಮಾಧವ. ಸುಕನ್ಯಾ, ನೀನಂದರೆ ಇಷ್ಟ ನನಗೆ ಅಂತ ಮಾಧವ ಕೂಗ್ತಾನೆ. ನನಗೆ ಗೊತ್ತಿತ್ತು ನಾನಂದರೆ ನಿಂಗೆ ಇಷ್ಟ ಅಂತ, ಅದಕ್ಕೆ ನಾನು ಸಾಯ್ತೀನಿ ಅಂತ ನಿನ್ನ ಇಲ್ಲಿಗೆ ಕರ್ಸ್ಕೊಂಡಿರೋದು. ನಾನು ಸಾಯಲ್ಲ ಮಾಧವ ಅಂತಾಳೆ ಸುಕನ್ಯಾ. ಆಗ ಮಾಧವ, ಒಂದೇ ಒಂದು ನಿಮಿಷ ಸುಕನ್ಯಾ, ಹೇಳೋದನ್ನು ತಾಳ್ಮೆಯಿಂದ ಕೇಳಿಸ್ಕೊ. ಒನ್ ಟೈಮಲ್ಲಿ ನಾನು ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ ಸುಕನ್ಯಾ. ಯಾವಾಗ ನಾವಿಬ್ಬರು ಓಡ್ ಹೋಗಿ ಮದುವೆ ಆಗಬೇಕು ಅನ್ನೋ ಸಂದರ್ಭ ಎದುರಾಯಿತು, ಆಗ ನನಗೆ ನಮ್ಮಿಬ್ಬರ ಪ್ರೀತಿಗಿಂತ ಅಪ್ಪನ ಪ್ರೀತಿನೇ ಹೆಚ್ಚು ಅನಿಸ್ತು ಸುಕನ್ಯಾ. ಈಗಲೂ ನಾನು ಮದುವೆ ಆಗ್ತಿರೋದು ನಮ್ಮ ಅಪ್ಪನ ಒತ್ತಾಯಕ್ಕಲ್ಲ ಸುಕನ್ಯಾ. ನಿಜ ಹೇಳಬೇಕು ಅಂದರೆ ಈ ಮದುವೆ ವಿಚಾರದಲ್ಲಿ ಅಪ್ಪ ನನಗೆ ಯಾವ ಥರದ ಒತ್ತಾಯನೂ ಮಾಡಿಲ್ಲ. ಆ ಹುಡುಗಿ ನನಗೆ ತುಂಬ ಇಷ್ಟ ಆಗಿದ್ದಾಳೆ ಸುಕನ್ಯಾ, ಇದು ಸತ್ಯ. ಅವಳನ್ನು ಇಷ್ಟಪಟ್ಟು ಅವಳಿಗೆ ಗೆಜ್ಜೆ ತಗೋಬೇಕು ಅಂತ ಬಂದಾಗಲೇ ನೀ ನನಗೆ ಸಿಕ್ಕಿದ್ದು. ಪರಿಸ್ಥಿತಿ ಕೇಳಿ ನನಗೆ ತುಂಬ ಬೇಜಾರಾಯಿತು. ನಾನು ಪ್ರೀತಿಸ್ತಿದ್ದ ಹುಡುಗಿ ಇಂಥ ಒಂದು ಸಂದರ್ಭದಲ್ಲಿದ್ದಾಳಲ್ಲ ಅಂತ ನೋವಾಯಿತು. ನಾನೇ ನಿನಗೆ ಸಹಾಯ ಮಾಡಬೇಕು, ನಿನ್ನ ಜೊತೆ ಯಾರೂ ಇಲ್ಲ ಅಂತ ಅನಿಸಿ ನಾನು ಇಷ್ಟೆಲ್ಲ ಮಾಡಿದ್ದು. ಇದರರ್ಥ ಪ್ರೀತಿ ಅಲ್ಲ ಸುಕನ್ಯಾ ಅಂತಾನೆ ಮಾಧವ. ಮಾಧವ, ಏನು ಹೇಳ್ತಿದ್ಯಾ ನೀನು? ಇವಾಗಷ್ಟೇ ಹೇಳಿದ್ಯಲ್ಲ ನನ್ನ ಕಂಡ್ರೆ ಇಷ್ಟ ಅಂತ ಅಂತಾಳೆ ಸುಕನ್ಯಾ. ಹೌದು, ಈ ಕ್ಷಣಕ್ಕೂ ನಾನು ನಿನಗೆ ಹೇಳೋದಿದೆ. ನನಗೆ ನಿನ್ನ ಕಂಡ್ರೆ ತುಂಬ ಇಷ್ಟ, ಆದರೆ ಸ್ನೇಹಿತೆಯಾಗಿ ನನ್ನ ಪ್ರೀತಿ ಮಾಡಲಿ, ನಾವಿಬ್ಬರು ಜೊತೆಗೆ ಬದುಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಇದನ್ನೆಲ್ಲ ಮಾಡಲಿಲ್ಲ. ಅವತ್ತು ರಾತ್ರಿ ನೀನು ಜ್ವರ ಅಂತ ಅಂದಾಗ ಯಾಕೆ ಗೊತ್ತಾ ಓಡೋಡಿ ಬಂದಿದ್ದು? ನಿನಗೆ ಯಾರೂ ಇಲ್ಲ, ಒಬ್ಬಳೇ ಇದೆಯಾ, ನಾನು ನಿನ್ನ ಜೊತೆ ಒಬ್ಬ ಸ್ನೇಹಿತನಾಗಿ ನಿಂತ್ಕೋಬೇಕು ಅನ್ನಿಸ್ತು, ಅದು ನನ್ನ ಕರ್ತವ್ಯ ಅನ್ನಿಸ್ತು, ಅದಕ್ಕೆ ಓಡೋಡಿ ಬಂದೆ. ಈಗ ನೀನು ಸಾಯ್ತೀನಿ ಅಂದಾಗಲೂ ಅಷ್ಟೇ, ನನ್ನಿಂದಾಗಿ ನನ್ನ ಸ್ನೇಹಿತೆ ಸಾಯಬಾರ್ದು ಅಂತ ಓಡೋಡಿ ಬಂದೆ. ನಾನು ಅಲ್ಲಿ ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಅವರಿಗೆಲ್ಲ ಮೋಸ ಮಾಡಿ ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತ ಅಲ್ಲ ಸುಕನ್ಯಾ. ಇಷ್ಟಕ್ಕೂ ಪ್ರೀತಿಗೂ ಕಾಳಜಿಗೂ ಅಜಗಜಾಂತರ ವ್ಯತ್ಯಾಸ. ನಾವು ದಾರೀಲಿ ಹೋಗುವಾಗ ಯಾರದ್ದಾದರೂ ಕಾರ್ ಡೋರ್ ಬಿದ್ದಿಲ್ಲ ಅಂದ್ರೇ ಅವರನ್ನು ಕಷ್ಟಪಟ್ಟು ಓವರ್ಟೇಕ್ ಮಾಡಿ ಎಷ್ಟೆಲ್ಲ ರಿಸ್ಕ್ ತಗೊಂಡು ಡೋರ್ ಹಾಕ್ಕೊಳ್ಳಿ ಅಂತ ಎಚ್ಚರಿಸ್ತೀವಿ. ಯಾಕೆ ಹೇಳು? ಅವ್ರ ಮೇಲಿರೋ ಪ್ರೀತಿಯಿಂದಲ್ಲ, ಕಾಳಜಿ. ರಸ್ತೆಯಲ್ಲಿ ಯಾರಿಗಾದರೂ ಆಕ್ಸಿಡೆಂಟ್ ಆಗಿ ಪೆಟ್ಟು ಬಿದ್ದು ಸಣ್ಣದಾಗಿ ರಕ್ತ ಬರ್ತಾ ಇದ್ರೂ ನಾವು ಅವರನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿ ಅವರಿಗೆ ಆರೈಕೆ ಮಾಡಿಸಿ ನಾವು ಅವ್ರ ಗೂಡು ಸೇರೋವರೆಗೂ ಜೋಪಾನವಾಗಿ ನೋಡ್ಕೋತೀವಿ. ಯಾಕೆ ಹೇಳು? ಅವ್ರ ಮೇಲಿರೋ ಪ್ರೀತಿಗಲ್ಲ, ಕಾಳಜಿಗೆ. ಯಾರಿಗೂ ಗುರುತು ಪರಿಚಯ ಇಲ್ಲದೆ ಇರೋರಿಗೆ ನಾವು ಅಷ್ಟು ಸಹಾಯ ಮಾಡ್ತೀವಿ ಅಂದಮೇಲೆ ಒಂದು ಕಾಲದಲ್ಲಿ ನಿನ್ನ ಮನಸ್ಫೂರ್ತಿಯಾಗಿ ಪ್ರೀತಿಸಿದವನು ನಾನು ಸುಕನ್ಯಾ. ಹೋದರೆ ಹೋಗಲಿ ಅಂತ ಬಿಡೋಕ್ಕೆ ಮನಸ್ಸಾದರೂ ಹೇಗೆ ಬರುತ್ತೆ ಹೇಳು? ಅದಕ್ಕೆ ನಾನು ನಿನಗೆ ಇಷ್ಟೆಲ್ಲ ಸಹಾಯ ಮಾಡಿದ್ದು. ಹಾಗಂತ ಇದು ಪ್ರೀತಿ ಅಲ್ಲ ಸುಕನ್ಯಾ, ಕಾಳಜಿ ಅಂತಾನೆ ಮಾಧವ. ಅಳ್ತಾಳೆ ಸುಕನ್ಯಾ. ಅಳಬೇಡ ಸುಕನ್ಯಾ, ಎಷ್ಟೇ ಆಗಲಿ ನೀ ನನ್ನ ಫ್ರೆಂಡ್ ಅಲ್ವಾ? ನೀನಷ್ಟು ನಿನ್ನ ಕಣ್ಣಲ್ಲಿ ನೀರು ಬರೋದು ನೋಡಿ ನನ್ನ ಎದೆಯಲ್ಲಿ ರಕ್ತನೇ ಹರಿಯೋದು ನಿಲ್ಲುತ್ತೆ. ಅಂದಹಾಗೆ ಇಷ್ಟು ದಿನ ನಿನ್ನ ಜೀವನದಲ್ಲಿ ಹೇಗಾಗಿತ್ತು ಗೊತ್ತಾ? ಈಗ ನಾನು ಕಾಲು ಮುರ್ಕೊಂಡು ವಾಕರ್ನಲ್ಲಿ ಓಡಾಡ್ತಿದ್ದೀನಲ್ಲ, ಹಾಗೆ ಈ ವಾಕರ್ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೋಕ್ಕೆ ಸಹಾಯ ಮಾಡ್ತಿದ್ದೆ. ಹಾಗೆ ನಾನು ನಿನ್ನ ಜೀವನದಲ್ಲಿ ಒಂದು ವಾಕರ್ ಆಗಿದ್ದೆ ಅಷ್ಟೇ. ಈಗ ನೀನೇ ನಿನ್ನ ಕಾಲ ಮೇಲೆ ನಿಂತ್ಕೊಳ್ಳೋ ಶಕ್ತಿ ಇದೆ ನಿನಗೆ. ಈ ವಾಕರನ್ನು ತೆಗೆದು ಬಿಸಾಕು, ಅಂದರೆ ನನ್ನ ನೆನಪನ್ನು ನಿನ್ನ ಜೀವನದಿಂದ ತೆಗೆದು ಬಿಸಾಕು. ನನಗೆ ಯಾರಿದ್ದಾರೆ ಅಂತ ಯೋಚನೆ ಮಾಡಬೇಡ ಸುಕನ್ಯಾ. ನಿನ್ನ ಕಣ್ಣೀರನ್ನು ಒರೆಸೋದಕ್ಕೆ ಕೈಗಳಿವೆ, ಅಲ್ಲಿ ನೋಡು ಅಂತ ಅವಳ ಅಪ್ಪ ಅಮ್ಮನ ತೋರಿಸ್ತಾನೆ ಮಾಧವ. ಅಪ್ಪ ಅಮ್ಮ ಅಂತ ಸುಕನ್ಯಾ ಅವರನ್ನು ತಪ್ಕೋತಾಳೆ. ಆ ಮನೆ ಹಾಳ ನಿನಗೆ ಇಷ್ಟೆಲ್ಲ ಅನ್ಯಾಯ ಮಾಡಿದರು ನೀನು ಯಾಕಮ್ಮ ನಮ್ಮ ಹತ್ರ ಹೇಳಲಿಲ್ಲ? ನಾವೇನು ಸತ್ತು ಹೋಗಿದ್ವಾ ಅಂತಾರೆ ಅಪ್ಪ. ಹಾಗಲ್ಲಪ್ಪ, ಎಲ್ಲಿ ನಿಮಗೆ ನೋವಾಗುತ್ತೋ ಅಂತ ಅಂತಾಳೆ ಸುಕನ್ಯಾ. ನೀನು ಕಷ್ಟಪಡ್ತಿದ್ಯಾ ಅನ್ನೋ ನೋವಿಗಿಂತ ಇದೇನು ದೊಡ್ಡದೇನಾ? ಅವನು ಮೋಸ ಮಾಡ್ದ ಹಾಗಂತ ನಾವು ನಿನ್ನ ಕೈ ಬಿಡ್ತೀವಿ ಅಂತ ತಿಳ್ಕೊಂಡ್ಯಾ? ನಾವಿಬ್ಬರು ಇನ್ನೂ ಜೀವಂತವಾಗಿದ್ದೀವಿ, ನಿನ್ನನ್ನು ನಾವು ನೋಡ್ಕೋತೀವಿ. ಪಾಪ ಈ ಹುಡುಗ ಬಂದು ಎಲ್ಲನೂ ಹೇಳ್ದ ಕಣೆ. ಸುಕನ್ಯೆ ಬಗ್ಗೆ ಯೋಚನೆ ಮಾಡಬೇಡಿ, ಅವಳಿಗೆ ಒಳ್ಳೆ ಕೆಲಸ ಸಿಕ್ಕಿದೆ, ಕೆಲಸ ಮಾಡಿಕೊಂಡು ಅವಳ ಜೀವನ ನೋಡ್ಕೋತಾಳೆ ಅಂತ ಹೇಳ್ದ ಕಣೆ ಅಂತಾರೆ ಅಮ್ಮ. ನನ್ನನ್ನು ಕ್ಷಮಿಸು ಮಾಧವ, ನಾನು ಹುಚ್ಚಿ ಥರ ಬಿಹೇವ್ ಮಾಡಿಬಿಟ್ಟೆ. ಆ ಸೂರ್ಯಕಾಂತ್ ಚಂದ್ರಕಾಂತ್ ಮಾತನ್ನು ಕೇಳಿಕೊಂಡು ಈ ಥರ ಎಲ್ಲ ಮಾಡಿದೆ ಅಂತಾಳೆ ಸುಕನ್ಯಾ. ಏನು ಸೂರ್ಯಕಾಂತ್ ಚಂದ್ರಕಾಂತ್ ಮಾತು ಕೇಳ್ಕೊಂಡ ಅವ್ರು ಹೇಗೆ ಗೊತ್ತು ನಿನಗೆ ಅಂತಾನೆ ಮಾಧವ. ಅವ್ರು ನನ್ನ ಮೀಟ್ ಮಾಡಿ ಮಾಧವ ಇನ್ನೂ ನಿನ್ನನ್ನು ಪ್ರೀತಿಸ್ತಿದ್ದಾನೆ, ಈ ಮದುವೆ ಅವರ ಅಪ್ಪಂಗೋಸ್ಕರ ಬಲವಂತವಾಗಿ ಆಗ್ತಾ ಇದ್ದಾನೆ ಅಂತ ಹೇಳಿದರು. ಅದಕ್ಕೆ ಅವ್ರ ಮಾತನ್ನು ನಂಬಿ ನಿನಗೆ ತೊಂದರೆ ಕೊಟ್ಟೆ ಅಂತಾಳೆ ಸುಕನ್ಯಾ. ನಂತರ ಮಾಧವ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು ಅಪ್ಪ ನಡೆದಿದ್ದು ಇಷ್ಟು ಅಂತಾನೆ. ನನ್ನ ಮನಸ್ಸಲ್ಲಿರೋದು ನೀವು ನಿಶ್ಚಯ ಮಾಡಿರೋ ಹುಡುಗಿ ಪ್ರಿಯಾ ಮಾತ್ರ. ನಾನು ಅವಳನ್ನೇ ಮದುವೆ ಆಗೋದು. ನಾನು ಯಾವತ್ತೂ ಪ್ರಿಯಾ ನಿನ್ನ ಕೈ ಬಿಡಲ್ಲ. ಯಾಕೆ ಸರ್ ಮುಖ ತುಂಬ ಡಲ್ಲಾಗಿಬಿಡ್ತು, ಪ್ಲ್ಯಾನ್ ವರ್ಕೌಟ್ ಆಗಿಲ್ಲ ಅಂತ ಬೇಜಾರಾ? ಅದು ಹೇಗ್ರಿ ಅಂದ್ಕೊಂಡ್ರಿ ನೀವು? ನಮ್ಮ ಅಪ್ಪ ಹಾಕಿದ ಗೆರೆ ದಾಟ್ತೀನಿ ಅಂತ, ನಮ್ಮ ಮನೆಯವರೆಲ್ಲ ತಲೆ ತಗ್ಸೋ ಕೆಲಸ ಮಾಡ್ತೀನಿ ಅಂತ ಹೇಗ್ರಿ ಅಂದ್ಕೊಂಡ್ರಿ ನೀವು? ನನ್ನನ್ನು ನಂಬಿ ಕೈ ಹಿಡಿಯೋ ಹುಡುಗಿಗೆ ಮೋಸ ಮಾಡ್ತೀನಿ ಅಂತ ಹೇಗ್ರಿ ಅಂದ್ಕೊಂಡ್ರಿ? ನನ್ನ ಹೆಸರು ಮಾಧವ, ಸನ್ ಆಫ್ ನಂದಕುಮಾರ್. ನಮ್ಮ ಅಪ್ಪ ನನಗೆ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ, ಹೇಗೆ ಬದುಕಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ. ಅಪ್ಪ ಹಾಕಿರೋ ಗೆರೆನ ದಾಟಿ ನಿಮ್ಮ ಬಲೆಗೆ ಸಿಕ್ಕಾಕ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಳ್ಳೋದಲ್ಲದೆ ನಮ್ಮ ಫ್ಯಾಮಿಲಿಯವರೆಲ್ಲ ಜೀವನ ಹಾಳು ಮಾಡ್ತೀನಿ ಅಂತ ಹೇಗ್ರಿ ಅಂದ್ಕೊಂಡ್ಬಿಟ್ರಿ ನೀವು ಅಂತಾನೆ ಮಾಧವ. ಇಲ್ಲಿರೋರಿಗೆ ಎಲ್ರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸಾರಿ, ಮಾಧವನ ತಪ್ಪು ಏನೂ ಇಲ್ಲ ಇದರಲ್ಲಿ, ಅವನು ತುಂಬ ಒಳ್ಳೆಯವನು ಅಂತಾಳೆ ಸುಕನ್ಯಾ. ನೋಡಿದ್ರಾ, ನಿಮ್ಮ ದ್ವೇಷ ಸಾಧಿಸೋಕೆ ಈ ಹುಡುಗಿ ಜೀವನದಲ್ಲಿ ಆಟ ಆಡಿದ್ದೀರಾ, ಅವಳು ಬ್ರೈನ್ ವಾಶ್ ಮಾಡಿದ್ದೀರಾ ಅಂತಾನೆ ಮಾಧವ. ಬಾಯಿ ಬಿಟ್ಟರೆ ನಮ್ಮನೆ ಶುಭ ಕಾರ್ಯನ ಹಾಳು ಮಾಡಿದ್ರಿ ಹಾಳು ಮಾಡಿದ್ರಿ ಅಂತ ಹೇಳ್ತಿದ್ರಲ್ಲ, ಈಗ ನೀವು ಮಾಡಿರೋದಾದರೂ ಏನು? ಹೌದು, ನಮ್ಮನೆಯವರು ನಿಮಗೆ ಶತ್ರುಗಳೇ. ಪ್ರಿಯಾ ನಿಮಗೆ ಏನು ಮಾಡಿದ್ಲು ಅಂತಾಳೆ ಮೀನಾ. ನಿಮ್ಮಿಬ್ಬರಿಗೂ ಹೆಣ್ಮಕ್ಳಿದ್ದಾರೆ. ನೀವು ಮಾಡಿರೋ ಈ ಮನೆ ಹಾಳ ಐಡಿಯಾದಿಂದ ಇಬ್ಬರು ಹೆಣ್ಮಕ್ಳ ಜೀವನ ಹಾಳಾಗ್ತಿತ್ತಲ್ವಾ? ಸುಮ್ಮನೆ ಸುಕನ್ಯಾ ಮನಸ್ಸಲ್ಲಿ ಏನೇನೋ ಆಸೆಗಳನ್ನು ಹುಟ್ಟಿಸಿ ನಿಮ್ಮ ಪ್ರತೀಕಾರ ತೀರಿಸ್ಕೊಳ್ಳೋಕ್ಕೆ ಹೊರಟ್ರಲ್ಲ, ಇಷ್ಟು ಕೀಳ್ಮಟ್ಟಕ್ಕೆ ಇಳಿಬೇಕಾ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಅಂತಾನೆ ಕೇಶವ. ಅಪ್ಪ ಅಂತ ನಿಮ್ಮ ಮೇಲೆ ತುಂಬಾ ಗೌರವ ಇಟ್ಕೊಂಡಿದ್ದೀನಿ. ನೀವು ಈ ಥರ ಕೆಲಸ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ಗೊತ್ತು ನೀವು ನಿಮ್ಮ ಮಗಳನ್ನು ಮಾತಾಡ್ಸೋಕ್ಕೆ ಇಷ್ಟ ಇಲ್ಲದೆ ಇದ್ದರೂ ಅವಳ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದೀರಾ. ಹಾಗೆ ಅವರು ಅವ್ರ ಮಗಳ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿರ್ತಾರೆ ಅಲ್ವಾ ಅಪ್ಪ? ಅವ್ರ ಮಗಳ ಬದುಕಿನ ಮೇಲೆ ಅವರಿಗೆ ತುಂಬ ಕನಸಿರುತ್ತಲ್ವಾ? ನಿಮ್ಮ ರಿವೆಂಜ್ ತೀರಿಸ್ಕೊಳ್ಳೋಕ್ಕೆ ಅವ್ರ ಕನಸಿಗೆ ಬೆಂಕಿ ಇಡೋಕೆ ಹೋಗಿದ್ರಲ್ಲಪ್ಪ, ಒಬ್ಬಳು ಹುಡುಗಿ ಜೀವನ ಹಾಳು ಮಾಡೋಕ್ಕೆ ಹೋಗಿದ್ರಲ್ಲಪ್ಪ, ತಪ್ಪಲ್ವ ಇದು? ಇಷ್ಟು ಜನರ ಮುಂದೆ ನಿಮಗೆ ಅವಮಾನ ಆಗ್ತಾ ಇದ್ರೂ ಇರೋದನ್ನು ನನಗೆ ನೋಡೋಕ್ಕಾಗ್ತಿಲ್ಲಪ್ಪ. ಕೈ ಮುಗ್ದು ಕೇಳ್ಕೊತೀನಿ, ಕಾಲಿಗೆ ಬಿದ್ದು ಕೇಳ್ಕೊತೀನಿ, ಪ್ಲೀಸ್ ಇಲ್ಲಿಂದ ಹೋಗಿಯಪ್ಪ, ನನಗೆ ನಿಮ್ಮ ಮುಖನೂ ನೋಡೋಕೆ ಇಷ್ಟ ಆಗ್ತಿಲ್ಲ ಅಂತ ಸೂರ್ಯಕಾಂತ್ ಕಾಲನ್ನು ಹಿಡ್ಕೊಂಡು ಅಳ್ತಾಳೆ ಅಮೂಲ್ಯ. ಆಗ ಮೀನಾ ಅವಳನ್ನು ಕರ್ಕೊಂಡು ಬರ್ತಾಳೆ. ಇಲ್ಲಿ ತನಕ ನೀವೇನೇ ಮಾಡಿದರೂ ನಾನು ಸುಮ್ಮನೆ ಇದ್ದೆ. ನನ್ನ ಮಕ್ಕಳಿಗೆ ಅವಮಾನ ಮಾಡಿದ್ರಿ, ನನ್ನ ಗಂಡಂಗೆ ಅವಮಾನ ಮಾಡಿದ್ರಿ, ಆದರೂ ನಾನು ಸುಮ್ಮನೆ ಇದ್ದೆ. ಆದರೆ ಇವತ್ತು ಇಂಥ ದುರುದ್ದೇಶ ಇಟ್ಕೊಂಡು ಬಂದಿದ್ದೀರಾ, ನನ್ನ ಕೈಲಿ ಆಲೋಚನೆಯೂ ಮಾಡೋಕ್ಕಾಗ್ತಿಲ್ಲ. ಆದರೆ ಎಲ್ಲರೂ ಹೇಳಿದ ಹಾಗೆ ನಿನ್ನನ್ನು ಅಣ್ಣ ಅನ್ನೋಕ್ಕೂ ನಾಚಿಕೆ ಆಗುತ್ತೆ. ದಯವಿಟ್ಟು ನೀವು ಒಂದು ಕ್ಷಣ ಇಲ್ಲಿರಬೇಡಿ, ಹೊರಟೋಗಿ, ಇಲ್ಲ ಅಂದರೆ ನಾನು ಮನುಷ್ಯಳಾಗಿರಲ್ಲ, ಹೊರಟೋಗಿ ಅಂತ ಗಿರಿಜಾ ಕೂಗ್ತಾ ಅಳ್ತಾರಿ. ನನ್ನನ್ನು ಕ್ಷಮಿಸ್ಬಿಡ್ರಿ, ಇವರು ಬೆನ್ನಿಗೆ ಹುಟ್ಟಿದ್ದಕ್ಕಲ್ವ ಈ ಶಕುನಗಳು. ಇಲ್ಲಿವರೆಗೆ ಬಂದು ನನ್ನ ಮಗನ ಮದುವೆನ ನಿಲ್ಲಿಸೋ ಹಾಗೆ ಮಾಡಿದ್ದು. ಇಲ್ಲಿವರೆಗೆ ಅವ್ರು ಏನೇ ಮಾಡಿದರು ಅಣ್ಣ ಅನ್ನೋ ವ್ಯಾಮೋಹ ನನ್ನ ತಡೀತಾ ಇತ್ತು ರೀ. ಆದರೆ ಇನ್ನು ಮುಂದೆ ಅದು ಮುಗ್ದೋಯ್ತು. ಇನ್ನು ಮುಂದೆ ಅವ್ರು ನನ್ನ ಅಣ್ಣ ಅಲ್ಲ, ನನ್ನ ಕ್ಷಮಿಸ್ಬಿಡಿ ಅಂತ ಅಳ್ತಾರೆ ಗಿರಿಜಾ. ಆಗ ನಂದನ್ ಗಿರಿಜಾನ ತಪ್ಕೋತಾರೆ. ಅಪ್ಪ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಪ್ಪ ಅಂತಾನೆ ಮಾಧವ. ನೀನ್ಯಾಕೆ ಕ್ಷಮೆ ಕೇಳ್ತೀಯಾ? ನೀನೇನು ಅಂತ ನನಗೆ ಗೊತ್ತಿಲ್ವೇನೋ? ಅಪ್ಪನ ಮಾತು ಉಳ್ಸೋಕೆ 14 ವರ್ಷ ಕಾಡಿಗೆ ಹೋದ ರಾಮ ದಶರಥ 14 ವರ್ಷ ಪುತ್ರ ಶೋಕ ಹೇಗೆ ತಡ್ಕೊಂಡೋ ಗೊತ್ತಿಲ್ವೋ? ರಾಮನ ಬಗ್ಗೆ ತಿಳ್ಕೊಂಡ್ವಿ, ಇವತ್ತು ನೀನು ತೋರಿಸ್ಕೊಟ್ಬಿಟ್ಟೆ ಕಂದ, ನನ್ನ ರಾಮ ಕಣೋ ನೀನು ಅಂತ ಅವನ್ನ ತಬ್ಕೊಂಡು ಮುತ್ಕೊಡ್ತಾರೆ ನಂದನ್. ಪ್ರಿಯನ್ನ ಅವನ ಪಕ್ಕ ನಿಲ್ಲಿಸಿ, ಸೀತೆ ಕಣೋ ಇವಳು, ಚೆನ್ನಾಗಿ ನೋಡ್ಕೊ ಮಾಧವ, ಅಷ್ಟೇ ಕಣೋ ಈ ಅಪ್ಪನ ಆಸೆ. ಮುಹೂರ್ತಕ್ಕೆ ಸಮಯ ಮೀರುತ್ತೆ, ಗಿರಿಜಾ ಬನ್ನಿ, ಮಾಧವ ಬಾ ಅಂತಾರೆ ನಂದನ್. ನಂತರ ಎಲ್ಲರೂ ಮದುವೆ ಮಂಟಪಕ್ಕೆ ಬರ್ತಾರೆ. ಎಲ್ಲ ಶಾಸ್ತ್ರನೂ ನಡೆಯುತ್ತೆ. ಹಾರ ಹಾಕಿದ ಮೇಲೆ ಮಾಂಗಲ್ಯ ಪೂಜೆ ಮಾಡಿಸ್ತಾರೆ. ಗಟ್ಟಿ ಮೇಳ ಅಂತಾನೆ ವಲ್ಲಭ. ಮಾಧವ ಪ್ರಿಯ ಕೊರಳಿಗೆ ತಾಳಿನ ಕಟ್ತಾನೆ. ಗಿರಿಜಾ ನಂದನ್ ಕಣ್ಣೀರನ್ನು ಒರೆಸ್ತಾಳೆ. ನಂತರ ಮನೆಯಲ್ಲಿ ಒಳಗಡೆ ಹೋಗಬೇಕು ಅನ್ನುವ ಮುಂಚೆ ಮಾಧವ ಅಪ್ಪನ ಕಾಲಿಗೆ ಚಪ್ಪಲಿನ ಹಾಕ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.